ಸ್ನೇಹಿತರೆ ನಮಸ್ಕಾರ, ನನ್ನ ಹೆಸರು Ali. Welcome to Unseen Truth ninety nine Kannada channel. ಸುಮಾರು ನಿಮ್ಮ ಕ್ವಶನ್ಸ್ ಇತ್ತು, ನಿಮ್ಮ date of birth, according to your date of birth ನಿಮ್ಮ ಹೆಸರು ಮ್ಯಾಚ್ ಆಗ್ತಾ ಇದೆಯೋ ಇಲ್ವೋ, ಸಿಂಕ್ರನೈಸ್ ಆಗ್ತಾ ಇದೆಯೋ ಇಲ್ವೋ, that is one. And the next, ನಿಮ್ಮ ಶಾಪ್ ಹೆಸರು ಅಥವಾ ನಿಮ್ಮ ಕಂಪನಿ ಹೆಸರು ನಿಮ್ಮ ಜೊತೆ ಸಿಂಕ್ರನೈಸ್ ಆಗ್ತಾ ಇದೆಯೋ ಇಲ್ವೋ, ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಹೆಸರು ಮತ್ತು ನಿಮ್ಮ ಕಂಪನಿ ಹೆಸರು, ಮೀನ್ಸ್ ನಿಮ್ಮ ಶಾಪ್ ಹೆಸರು, what ever, ನಿಮ್ಮ ಚಿಕ್ಕದಿದೆಯೋ ದೊಡ್ಡದಿದೆಯೋ ಬಿಸ್ನೆಸ್ ಹೆಸರಂತೂ ಇರುತ್ತೆ, ಅದು ಸಿಂಕ್ರನೈಸ್ ಆಗ್ತಾ ಇದೆಯೋ ಇಲ್ವೋ ಅಂತ ಇದ್ರ ಮೇಲೆ ಒಂದು ವಿಡಿಯೋ ಮಾಡಿ ಹಾಕ್ಬಿಡೋಣ. ಸೊ that ನೀವು ಸುಮಾರು ಜನರಿಗೆ ಏನೇನು ಕ್ವಶನ್ಸ್ ನಿಮ್ದಿದೆಯೋ ಡೌಟ್ಸ್ ಕ್ಲಿಯರ್ ಆಗ್ಬೋದು ಅಂತ. ಸಿ, ಜನರಲ್ ಆಗಿ first will calculate on the date of birth. ಯಾಕಂದ್ರೆ ಡೇಟ್ ಆಫ್ ಬರ್ತ್ ಒಂದು ನಾವು ಚೇಂಜ್ ಮಾಡಕ್ ಆಗಲ್ಲ. We can change our name, we can change the company name, we can change the mobile number, but we cannot change the date of birth. ನಿಮ್ಗೆ ಅರ್ಥ ಆಗೋಕ್ಕೋಸ್ಕರ ಒಂದು ಸ್ಮಾಲ್ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಸುಮಾರು ಡೇಟ್ ಆಫ್ ಬರ್ತ್ನಲ್ಲೇನು ಆಂಟಿ ನಂಬರ್ಸ್ ಇರುತ್ತೆ, that is like ಈ king number and queen number. ಇದೇನಪ್ಪ ಇದು ಕಿಂಗ್ ನಂಬರ್ ಕ್ವೀನ್ ನಂಬರು, ಅದೊಂದು ಎಲಾಬ್ರೇಟ್ ಮಾಡಿ ಹೇಳ್ತೀನಿ. King number is, for example, if you born on twelfth, one plus two three, single digits ನೀವು ಮಾಡಿ, that is a king number. ನಿಮ್ದು complete date of birth add ಮಾಡಿದ್ರೆ ಟೋಟಲ್ ಡಬಲ್ ಡಿಜಿಟ್ ಬಂದರೆ ಅದಕ್ಕೆ ಸಿಂಗಲ್ ಡಿಜಿಟ್ಗೆ ತೊಗೊಂಬನ್ನಿ. ಫಾರ್ ಎಕ್ಸಾಂಪಲ್ ಫೈವ್ ಅಂತ ಇಟ್ಕೊಳ್ಳೋಣ ಸಿಂಗಲ್ ಡಿಜಿಟ್ಗೆ. Three and five, three is a king number and five is a queen number. Life number and support number ಅಂತ ಹೇಳ್ತಾರೆ, ಡ್ರೈವರ್ ನಂಬರ್, ಕಂಡಕ್ಟರ್ ನಂಬರ್ ಅಂತೂ ಹೇಳ್ತಾರೆ. But whatever it may be, ಇದು ನಮ್ಮ ಡೇಟ್ ಆಫ್ ಬರ್ತ್ನಲ್ಲಿ ಇರೋದು. ನಾವು queen number, king number, driver number, conductor number, but finally it comes to the calculation. Assume that ಮೂರಿದೆ, ಮೂರು ಬಂದು ನಿಮ್ಮದು ಕಿಂಗ್ ನಂಬರ್ ಇದೆ ಮತ್ತು ಐದು ಬಂದು ನಿಮ್ಮದು ಕ್ವೀನ್ ನಂಬರ್ ಇದೆ. ಈ ನಂಬರು ಒಂದ್ ಒಬ್ಬರೊಬ್ಬರಿಗೆ ಈ ನಂಬರ್ ಆಂಟಿ ನಂಬರ್ಸ್ ಇಲ್ಲ, they are the friendly numbers, not even a neutral number. I am talking about friendly number. ಇದೆರಡೂ friendly number. ಈ ತರಾನೇ ಬೇರೆ ಬೇರೆ ನಂಬರ್ಸ್ ಬರುತ್ತೆ. ಫಾರ್ ಎಕ್ಸಾಂಪಲ್ ತ್ರೀ, ಈಗ ಐದಿದೆ ಇಲ್ಲಿ, ತ್ರೀ ಮತ್ತು ಆರು ಬಂದ್ಬಿಟ್ರೆ ಇದು ನಿಮ್ಮ ಡೇಟ್ ಆಫ್ ಬರ್ತ್ಲೇನೆ ಇಶ್ಯೂ ಇದೆ. ಅಥವಾ ಸಿಕ್ಸ್ ತ್ರೀ ಇದೂ ಇಶ್ಯೂ ಇದೆ. ಒನ್ ಒನ್ ಮತ್ತು eight means king number one and queen number is eight, ಅಲ್ಲೂ ಇಶ್ಯೂ ಇದೆ. ಸೊ ಈ ತರ ಇಶ್ಯೂ ಇದ್ರೆ specially the name and the company name ಇದಕ್ಕೆ ಬ್ಯಾಲೆನ್ಸ್ ಆಗಿ ಮಾಡಿದ್ರೇನೆ ನಿಮ್ಮ ಜೀವನದಲ್ಲಿ ನೀವು ಸಕ್ಸಸ್ ನೋಡ್ಬೋದು. ಈಗ ನಮ್ಗೆ ಸುಮಾರು ಪ್ರಶ್ನೆ ನನಗೆ ಕೇಳಿರೋದಲ್ಲಿ ಈ ತರ ಇದೆ, ಈ ಹೆಸರು ನಮ್ಗೆ ಸೆಟ್ ಆಗತ್ತೋ ಇಲ್ವೋ, ಈ ಹೆಸರು ಸೆಟ್ ಆಗತ್ತಿಲ್ಲ ಅಂತ ಬರೀ ನೀವು ಹೆಸರು ಆಗ್ಬಿಟ್ರೆ ಆಗಲ್ಲ. You have to give your name with your date of birth with time of birth. Time of time of birth mandate ಇಲ್ಲ, ಇದ್ರೆ ಒಳ್ಳೇದು.
ಇಲ್ಲ ಅಂದ್ರೆ ನೋ ಪ್ರಾಬ್ಲಮ್. ನಿಮ್ಮ ಹೆಸರು ಮತ್ತು ನಿಮ್ಮದು date of birth, these two things are the most important to calculate. ನಿಮ್ಮ ಹೆಸರು ನಿಮ್ಮ ಜೊತೆ ನಿಮ್ಮ ಡೇಟ್ ಆಫ್ ಬರ್ತ್ ಜೊತೆ ಸಿಂಕ್ರನೈಸ್ ಆಗ್ತಾ ಇದೆಯೋ ಇಲ್ವೋ. ಈಗ ಶಾಪ್ ಹೆಸರು ಮತ್ತು ಕಂಪನಿ ಹೆಸರು ಸುಮಾರು ಜನರು ಕೇಳಿದ್ದಾರೆ, ಅದೂ ಹಂಗೆ. ಫಸ್ಟ್ ನಿಮ್ಮದು ಡೇಟ್ ಆಫ್ ಬರ್ತ್, ಸೆಕೆಂಡ್ ನಿಮ್ಮ ಹೆಸರು, ಥರ್ಡ್ ನಿಮ್ಮ ಶಾಪ್ ಹೆಸರು ಅಥವಾ ನಿಮ್ಮ ಕಂಪ್ನಿ ಹೆಸರು. ಈ ಥರ ಬರೋದು ಸ್ಟೆಪ್ ಬೈ ಸ್ಟೆಪ್. ನಾನು ತಿರ್ಗಾ ರಿಪೀಟ್ ಮಾಡ್ತೀನಿ. ಫಸ್ಟ್ ನಿಮ್ಮದು ಡೇಟ್ ಆಫ್ ಬರ್ತ್, ಸೆಕೆಂಡ್ ನಿಮ್ಮ ಹೆಸರು, ಮೂರನೇದು ನಿಮ್ಮ ಕಂಪನಿ ಹೆಸರು. ಇದು ಅಲೈನ್ ಆಗಿ ಬರಬೇಕು. ಇದು ಅಲೈನ್ ಆಗಿದ್ರೇನೆ ನಿಮ್ಮ ಬಿಸ್ನೆಸ್ ಅಲ್ಲಿ ನೀವು ಸಕ್ಸಸ್ ನೋಡ್ಬೋದು, ಪ್ರಾಫಿಟ್ ನೋಡ್ಬೋದು, ಲಾಸಸ್ ಇರಲ್ಲ. ಹಾ, ಇದೆಲ್ಲ ಕರೆಕ್ಟಾಗಿ ಇದ್ದಿ ನೀವು ಅಗೇನ್ಸ್ಟ್ the ವಾಸ್ತು ಹೌಸ್ನಲ್ಲಿದ್ರೆ ಇದೆಲ್ಲ ಏನು ಕೆಲಸ ಮಾಡಲ್ಲ. That is a different topic. ಸುಮಾರು ಜನರು ಹೇಳ್ಬೋದು, ನಾಳೆ ನಾನು ನೀವು ನನಗೆ ಮೆಸೇಜ್ ಮಾಡಿದ್ಮೇಲೆ ಹೌದು ನಿಮ್ಮ ಕಂಪನಿ ಹೆಸರು ಅಥವಾ ನಿಮ್ಮ ಹೆಸರು ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ ಇದು ಮೂರೂ ಸಿಂಕ್ರನೈಸ್ ಆಗ್ತದೆ, still I doesn't have success ಅಂತ ಸುಮಾರು ಜನರು ಹೇಳ್ತಾರೆ. That is your house. If you are in a negative house means against the vastu house or against the vastu ನಿಮ್ದು ಫ್ಯಾಕ್ಟ್ರಿ ಅಥವಾ ನಿಮ್ದು ಶಾಪು ಅಥವಾ ನಿಮ್ದು ಹೋಟೆಲ್ ಏನಾದಿರಲಿ, if it's against that ನಿಮ್ಗೆ ಸೆಟ್ ಆಗಿ ಬರಲ್ಲ. ಲಾಸಸ್ಸು ಅಥವಾ ಪ್ರಾಫಿಟ್ ಲಾಸಸ್ಸು ಅಥವಾ ಪ್ರಿನ್ಸಿಪಲ್ ಲಾಸಸ್ಸು ಅಥವಾ ಬ್ಯಾಂಕ್ ಕರಪ್ಟ್ ಇದಾಗಕ್ಕೆ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಸೊ ಈಗ ನಾನು ಏನು ಮಾಹಿತಿ ನಿಮಗೆ ಕೊಟ್ಟಿದ್ದೀನಿ, ನೆಕ್ಸ್ಟ್ ಟೈಮ್ ನೀವು ನನಗೆ ಮೆಸೇಜ್ ಮಾಡುವಾಗ ಬರೀ ಹೆಸರು ಸೆಟ್ ಆಗತ್ತಲ್ಲ ಅಂತ ಕೇಳಕ್ ಹೋಗ್ಬೇಡಿ. ನಾನು ಏನೇನು ಕೇಳಿದ್ದೀನಿ ಈ ಡೀಟೇಲ್ಸ್ ನೀವು ಹಾಕಿ. ಸೊ ಅಕಾರ್ಡಿಂಗ್ ಟು that ನಾನು ಕ್ಯಾಲ್ಕುಲೇಟ್ ಮಾಡಿ ನಾನು ನಿಮಗೆ ವಿಡಿಯೋ ಮೂಲಕನೇ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಹೋಪ್ ಈ ಇನ್ಫಾರ್ಮೇಷನ್ ನಿಮಗೆ ಸಾಕಾಗಿರ್ಬೋದು. ದಯವಿಟ್ಟು ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಥರ ಕ್ವಶನ್ಸ್ ಕೇಳಿ. ಸೊ that ಸುಮಾರು ಜನರಿಗೆ ಈ ಥರ ಕ್ವಶನ್ಸ್ಗಳು ಇರುತ್ತೆ, ಅವ್ರಿಗೆ ಗೊತ್ತಿರಲ್ಲ ಏನು ಯಾವ ಥರ ಕ್ಯಾಲ್ಕುಲೇಟ್ ಮಾಡ್ಬೇಕಂತ. ಈ ಥರ ನೀವು ಕ್ವಶನ್ಸ್ ಕೇಳಿದ್ರೆ I can reply. So next ವಿಡಿಯೋನಲ್ಲಿ ಮೀಟ್ ಮಾಡೋಣ. ನಿಮ್ದು ಏನಾದ್ರು ಕ್ವಶನ್ಸ್ ಇದೆ ಇದೇ ಥರ ನೀವು ವಾಟ್ಸಪ್ ಮಾಡಿ ಅಥವಾ ಡಿ ಎಮ್ ಮಾಡಿ, I try to reply. ಅಷ್ಟವರೆಗೂ take care of yourself. Bye.